ಕರ್ನಾಟಕ ಪ್ರಾದೇಶಿಕ ಕಾಂಗ್ರೆಸ್ ಸಮಿತಿ ಕಾರ್ಮಿಕರ ಘಟಕ ರಾಜ್ಯಾಧ್ಯಕ್ಷರು ಹಾಗೂ ಬಿಡಿಎ ಸದಸ್ಯರಾದ ಪುಟ್ಟಸ್ವಾಮಿ ಗೌಡ್ರು ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಚುನಾವಣೆ ವೀಕ್ಷಣೆ ಮುಗಿಸಿಕೊಂಡು ಮರಳುತ್ತಿರುವ ಸಂದರ್ಭದಲ್ಲಿ ಪಟ್ಟಣದ ಪಕ್ಷದ ಕಚೇರಿಗೆ ಭೇಟಿ ನೀಡಿ ಪತ್ರಿಕಾಗೋಷ್ಠಿ ನಡೆಸಿದ್ರು. ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷವು ಸುಸೂತ್ರವಾಗಿ ಜನಗಳಿಗೆ ಗ್ಯಾರಂಟಿಗಳನ್ನು ಅರ್ಪಿಸ್ತಾ ಬಂದಿದೆ. ಕಾಂಗ್ರೆಸ್ ಪಕ್ಷವು ನಿಷ್ಕಲ್ಮಷವಾದ ಪಕ್ಷ ಎಂದರು. ಹಾಗೂ ಎಂಪಿ ಅಭ್ಯರ್ಥಿ ತುಕಾರಾಂ ಅವರು ಎರಡು ಲಕ್ಷ ಲೀಡ್ನಲ್ಲಿ ಗೆಲ್ತಾರೆ ಅಂತ ಭರವಸೆ ವ್ಯಕ್ತಪಡಿಸಿದ್ರು. ರಾಜ್ಯದಲ್ಲಿ ಇಪ್ಪತ್ತು ಸ್ಥಾನಗಳನ್ನ ಗೆಲ್ತೇವೆ ಅಂತ ಹೇಳಿದ್ರು. ಶಾಸಕ ಸಹೋದರ ಎನ್ಟಿ ತಮ್ಮಣ್ಣ, ಕಾಂಗ್ರೆಸ್ ಯುವ ಮುಖಂಡರಾದ ಕರ್ನೂಲ್ ಮಲ್ಲಿಕಾರ್ಜುನ ಗೌಡ, ಸುನೀಲ್, ರಾಯಲ್ ಸಿದ್ದಿಕ್, ಎಸ್ಎಂ ಮಹೇಂದ್ರ ಸ್ವಾಮಿ, ರಾಘವೇಂದ್ರ ಉಪ್ಪಾರ್, ಮಹಿಳಾ ಪ್ರಧಾನ ಕಾರ್ಯದರ್ಶಿ ಉಮಾ, ಅಸಂಘಟಿತ ಕಾರ್ಮಿಕ ಮುಖಂಡರಾದ ಚಂದ್ರಪ್ಪ, ಕೆಕೆಹಟ್ಟಿ ಹನುಮಂತಪ್ಪ, ಬಿ ಹೋಬಳೇಶ್ ಸೇರಿದಂತೆ ಕಾಂಗ್ರೆಸ್ ಕಾರ್ಮಿಕ ಮುಖಂಡರು ಉಪಸ್ಥಿತರಿದ್ದರು. V J Vrishabhendra, N K S T V four, Kudligi.
ಕಾರ್ಮಿಕ ವಿಭಾಗದ ರಾಜ್ಯ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರು, ಸನ್ಮಾನ್ಯ ಪುಟ್ಟಸ್ವಾಮಿ ಗೌಡರು ಹೊಸಪೇಟೆಗೆ ಒಂದು ಚುನಾವಣೆಯ ಸಮಾವೇಶದ ಒಂದು ಬೃಹತ್ ಸಮಾವೇಶಕ್ಕೆ ಇಲ್ಲಿ ಸಂಡೂರಿನಲ್ಲಿ ನಡೀತಕ್ಕಂಥ ಸಮಾವೇಶಕ್ಕೆ ಬಂದಿದ್ದರು. ಆ ಸಂಡೂರಲ್ಲಿ ಒಂದು ಚುನಾವಣೆಯ ಪ್ರಚಾರ ಮುಗಿಸಿಕೊಂಡು ನಮ್ಮ ಕೂಡ್ಲಿಗಿ ತಾಲೂಕಿನ ನಮ್ಮ ಶಾಸಕರ ಕಚೇರಿ ಸಂತೋಷದ ಕ್ಷಣಗಳು. ಆ ಒಂದು ಕ್ಷಣಕ್ಕಾಗಿ ನಮ್ಮ ಪುಟ್ಟಸ್ವಾಮಿ ಸ್ವಾಮಿ ಗೌಡರಿಗೆ ಆತ್ಮೀಯ ಒಂದು ಸ್ವಾಗತ ಕೋರ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕ ವಿಭಾಗದಿಂದ. ಅದೇ ಥರ ನಮ್ಮ ಶಾಸಕರ ಸಹೋದರರಾದ ತಮ್ಮಣ್ಣ ಸರ್ ಅವರು ಸಹ ಬಂದಿದ್ದಾರೆ, ಅವರಿಗೂ ಸಹ ಒಂದು ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಕಾರ್ಮಿಕ ವಿಭಾಗದ ಜ ಇದು ರಾಜ್ಯ ಉಪಾಧ್ಯಕ್ಷರಾದ ತಿಮ್ಮಣ್ಣ ಸಾರಿಗೂ ಸಹ ಒಂದು ಸ್ವಾಗತ.
ಕರ್ನಲ್ ಮಲ್ಲಿಕಾರ್ಜುನ್ ಅಂತೇಳಿ
ಹಾಗೂ ನಮ್ಮ ಮಲ್ಲಿಕಾರ್ಜುನ್ ಸಹ ಸಾರಿಗೂ ಸಹ ನಮ್ಮ ಕೂಡ್ಲಿಗೆ ಬಂದೇ ಬಂದಿರ್ತಾರೆ, ಅವರಿಗೂ ಸಹ ಒಂದು ಸ್ವಾಗತ ಕೋರ್ತಾ ಇದೀವಿ ಈ ಸಂದರ್ಭದಲ್ಲಿ. ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರು ಎಂ ಚಂದ್ರಣ್ಣ ಅವರಿಗೂ ಸ್ವಾಗತ. ಹಾಗೂ ನಮ್ಮ ಸಿದ್ದಿಕ್ ಅರಸನಹಳ್ಳಿ ಲೇಬರ್ ಸೆಲ್ ಕಾರ್ಯದರ್ಶಿಗಳು ಇವರಿಗೂ ಸಹ ಒಂದು, ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ ಉಪಾಧ್ಯಕ್ಷರು ರಾಘವೇಂದ್ರ ಸರ್ಗೂ ಮತ್ತು ನಮ್ಮ ಓಬಳೇಶನ ತಾಲೂಕು ಉಪಾಧ್ಯಕ್ಷರಿಗೂ, ನಮ್ಮ ಸುನೀಲ್ ಗೌಡ್ರಿಗೂ, ಹಾಗೂ ನಮ್ಮ ಇಸ್ಮಾಯಿಲ್ ಭಾಯಿಗೂ, ನಮ್ಮ ಬಾಲಾಜಿ ನಾಯಕ್ ಎಲ್ಲರಿಗೂ ಒಂದು ಸಂದರ್ಭದಲ್ಲಿ ಸ್ವಾಗತ ಕೋರ್ತಾ ಇವತ್ತು ನಮ್ಮ ಸಾರ್ ಬಂದಿದ್ದಾರೆ. ಚುನಾವಣಾ ಪ್ರಚಾರ ಹೇಗಿದೆ ಏನಿಲ್ಲ ಅಂತ ಹೇಳ್ತಾರೆ. ನಮಗೂ ಒಂದು ಕಾರ್ಮಿಕ ವಿಭಾಗಕ್ಕೆ ಯಾವ ಥರ ನಾವು ಒಂದು ಹಳ್ಳಿಗೆ ಒಂದು ತಾಲೂಕು ಮಟ್ಟದಲ್ಲಿ ಓಡಾಡ್ಬೇಕಂತೇಳಿ ನಮಗೆ ಎಲ್ಲ ಒಂದು ಮಾಹಿತಿ ಅವರಿಂದ ತಗೊಂಡು ನಾವು ಅವರ ಮಾರ್ಗದರ್ಶನದಲ್ಲೇ ನಾವು ಇವತ್ತು ಕೂಡ್ಲಿಗಿಯಲ್ಲಿ ಬಲಿಷ್ಠವಾಗಿ ಕಾರ್ಮಿಕ ಟೀಮ್ ನಾವು ಒಂದು ಗುರುತಿಸ್ಕೊಂಡಿದ್ದೀವಿ. ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಸಹೋದರ ತಮ್ಮಣ್ಣನಾಗಿರ್ಬೋದು, ಯಾವುದೇ ಕಾರ್ಯಕ್ರಮ ಇರಲಿ ಒಂದು ಕಾರ್ಮಿಕ ಟೀಮ್ನ ಅವ್ರಿಗೆ ನೆನಪು ಮಾಡ್ಕೊಂತಾರೆ. ಅದೇ ಒಂದು ಮಾರ್ಗದರ್ಶನದಲ್ಲಿ ನಾವು ಒಂದು ಯಶಸ್ವಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಈಗ ತುಕಾರಾಮ್ ಸರ್ ಅವರು ಈಗ ಅಲ್ಲಿ ಎಮ್ ಎಲ್ ಎ ಇದ್ದರು, ಈಗ ಎಂ ಪಿ ಟಿಕೆಟ್ ಅವರಿಗೆ ಕೊಡಬೇಕಂತಂದೇಳಿ ನಿಮ್ಮ ನಿರ್ಧಾರನ ಏನು ಸಿದ್ಧ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ನಿರ್ಧಾರ?
ನಮ್ಮ ಎ ಸಿ ಸಿ ಅವರ ತೀರ್ಮಾನ ಅದು.
A C C.
ಗೆಲ್ಲುವ ಮಾನದಂಡ ಇಟ್ಕೊಂಡು ಎ ಸಿ ಸಿ ತೀರ್ಮಾನ ಪ್ರಕಾರ ನಾವು ಟಿಕೆಟ್ ಹಂಚಿಕೆ ಮಾಡಿದ್ದೇವೆ. ನಾವು ಕಳೆದ ಒಂದು ವಾರದಿಂದನೂ ಕೂಡ ಉತ್ತರ ಕರ್ನಾಟಕದಲ್ಲಿ ಪ್ರವಾಸ ಮಾಡ್ತಾ ಇದ್ದೇನೆ. ಅನೇಕ ಗ್ಯಾರಂಟಿಗಳು ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋದ್ರ ಬಗ್ಗೆ ಜನರಿಗೆ ಭಾಳ ಗ್ಯಾರಂಟಿ ಇದೆ. ಹಾಗಾಗಿ ಜನರಿಗೆ ಯಾರು ಹತ್ತಿರವಾಗಿ ಸಹಾಯ ಮಾಡ್ತಾರೆ, ಯಾವ ಸರ್ಕಾರ ಮಾಡುತ್ತೆ, ಅವರ ಬದುಕನ್ನು ಕಟ್ಕೊಳ್ಳಿಕ್ಕೆ ಯಾರು ಆರ್ಥಿಕವಾಗಿ ಸಣ್ಣ ಸಹಾಯ ಆದರೂ ಕೂಡ ಅದ್ರ ಪರವಾಗಿರಬೇಕು ಅಂತೇಳಿ ಇಡೀ ಉತ್ತರ ಕರ್ನಾಟಕ ಜನರಲ್ಲೂ ಕೂಡ ಮನಸ್ಸಲ್ಲಿದೆ. ಕಳೆದ ಹತ್ತು ವರ್ಷದಿಂದನೂ ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಸುಳ್ಳು ಹೇಳಿ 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 ಒಂದನ್ನೂ ಕೂಡ ಅವ್ರದ್ದು ಯಾವುದೇ ಥರದ ಸಾಕ್ಷಿ ಗುಡ್ಡೆ ಇಲ್ಲ. ನಾನು ಈ ಥರದ ಒಂದು ದೊಡ್ಡ ಡ್ಯಾಮ್ ಕಟ್ಟಿದ್ದೀನಿ, ಒಂದು ಇಂಡಸ್ಟ್ರಿ ಕಟ್ಟಿದ್ದೀನಿ, ದೊಡ್ಡ ಸ್ಕೂಲ್ ಕಟ್ಟಿದ್ದೀನಿ, ಒಂದು ಹಾಸ್ಪಿಟ್ಲ್ ಕಟ್ಟಿದ್ದೀನಿ ಅಂತ ಯಾವುದೇ ಥರದ ಒಂದು ಸಾಕ್ಷಿ ಗುಡ್ಡೆ ಇಲ್ಲ. ಆಮೇಲೆ ನಾನು ಸುಪ್ರೀಂ ಕೋರ್ಟ್ಗೆ ಹೋಗಿ ಪರಿಹಾರ ತಗೊಳ್ಳೋಂಥ ಒಂದು ವಾತಾವರಣ ನಾನು ತೀರ್ಮಾನ ಮಾಡೋದಾದ್ರೆ ಈ ಒಕ್ಕೂಟ ವ್ಯವಸ್ಥೆ ಒಳಗಡೆ ಏನು ಬೆಲೆ ಇದೆ? ಯಾಕೆ ಪ್ರಜಾಪ್ರಭುತ್ವದಲ್ಲಿ ಈ ಥರ ನಡಿಬೇಕು? ಅಂಬೇಡ್ಕರ್ ಸಂವಿಧಾನ ಏನು ಹೇಳ್ತದೆ? ಸನ್ಮಾನ್ಯ ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷದಿಂದನೂ ಕೂಡ ಏನು ಮಹಿಳೆಯರಿಗೆ ಗ್ಯಾಸ್ ಜಾಸ್ತಿ ಆಗ್ಬಿಟ್ಟಿದೆ, ಮುನ್ನೂರ ಎಂಬತ್ತು ರೂಪಾಯಿ ಇದ್ದಾಗಲೇ ಏನು ಮುನ್ನೂರ ಎಂಬತ್ತು ಜಾಸ್ತಿ ಆಗಿದೆ, ಸಿಲಿಂಡರ್ಗೆ ನಮಸ್ಕಾರ ಮಾಡಿ ಹೋಗಿ ನೀವು ಓಟ್ ಹಾಕಿ ಕಡಿಮೆ ಮಾಡ್ತೀವಿ ಅಂದಿದ್ರು. ಜಾಸ್ತಿ ಅಲ್ಲ. ಇವತ್ತೇನು ಪರಿಸ್ಥಿತಿ ಇದೆ? ಸಾಮಾನ್ಯ ಜನರು ಬಳಸ್ತಕ್ಕಂಥ ಎಲ್ಲ ವಸ್ತುಗಳು ಕೂಡ ಗಗನಕ್ಕೇರಿದೆ. ಸುಮಾರು ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದಂಥ ಪುಣ್ಯಾತ್ಮರು ಇವತ್ತು ಹದಿನಾಲ್ಕು ಕೋಟಿ ಉದ್ಯೋಗವನ್ನು ನಮ್ಮ ರಾ ನಮ್ಮ ದೇಶದ ಯುವಕರು ಕಳ್ಕೊಂಡಿದ್ದಾರೆ. ಹದಿನೆಂಟು ಲಕ್ಷ ಮುನ್ನೂರ ಎಂಬತ್ತಾರು ಫ್ಯಾಕ್ಟ್ರಿಗಳು ಕ್ಲೋಸ್ ಆಗಿದೆ. ನಂದಲ್ಲ ಇದು, ಅವ್ರದ್ದೇ ಸ್ಟ್ಯಾಟಿಸ್ಟಿಕ್ಸ್ ಡಿಪಾರ್ಟ್ಮೆಂಟ್ ಅವರು, ಅವ್ರದ್ದೇ ಗೌರ್ಮೆಂಟ್ ಕೊಡ್ತಾ ಇರ್ತಕ್ಕಂಥದ್ದು. ಅನೇಕ ಸುಮ್ಮನೆ ರೈತರ ಆದಾಯ ದ್ವಿಗುಣ ಮಾಡ್ತೀವಿ, ಆಕಾಶನೇ ತಂದು ಕೆಳಗಡೆ ಇಡ್ತೀವಿ ಅಂತ ಹೇಳಿದಂಥ ಮಹಾಪುರುಷರು ಇವತ್ತು ಬರೀ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ. ಆಮೇಲೆ ಮೋದಿ ಗ್ಯಾರಂಟಿ. ಏನು ಮೋದಿ ಗ್ಯಾರಂಟಿ? ನಾವು ಹೇಳ್ತಿದ್ದೀವಿ, ಒಂದು ಲಕ್ಷ ಕೊಡ್ತಿದ್ದೀವಿ, ರೈತರ ಸಾಲ ಮನ್ನಾ ಮಾಡ್ತಿದ್ದೀವಿ, ಇನ್ಸೂರೆನ್ಸ್ ಕೊಡ್ತಿದ್ದೀವಿ, ಈ ಥರದೆಲ್ಲ ಈ ಸ್ವಾಮಿನಾಥನ್ ಆಯೋಗ ಜಾರಿ ಮಾಡ್ತೀವಿ ಹೇಳ್ತಿದ್ದೀವಿ. ನೀವು ಹೇಳಿ ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳ್ತಿದ್ದೀವಿ ಬಿಟ್ರೆ ನಾವು ಮೋದಿ ಗ್ಯಾರಂಟಿ, ವ್ಯಕ್ತಿ ಗ್ಯಾರಂಟಿ ಯಾವತ್ತು ಯಾವ ದೇಶದಲ್ಲಿ ಸಂವಿಧಾನದಲ್ಲಿ ಅವಕಾಶ ಇದೆ ವ್ಯಕ್ತಿ ಗ್ಯಾರಂಟಿ ಕೊಡ್ಲಿಕ್ಕೆ? ಮೋದಿ ಇವತ್ತಿರ್ತಾರೆ, ನಾಳೆ ಇಳಿದೋಗ್ತಾರೆ. ಏನದು ಗ್ಯಾರಂಟಿ? ಅಪಹಾಸ್ಯ. ದೇಶಕ್ಕೆ ಇದು ಒಂದು ಅಪಹಾಸ್ಯ. ಏನು ಹೇಳಿ? ಹಾಗಾಗಿ ಈ ರಾಜ್ಯದ ಜನ ತೀರ್ಮಾನ ಮಾಡಿದ್ದಾರೆ, ಕಾಂಗ್ರೆಸ್ ನುಡ್ದಂಗೆ ನಡ್ಕೊಂಡಿದೆ. ಯಾವ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು ಅದು ಗ್ಯಾರಂಟಿ ಆಗಿದೆ. ಇನ್ನು ಕೊಡ್ತಕ್ಕಂಥ ಗ್ಯಾರಂಟಿ ಬಗ್ಗೆ ನಮ್ಗೆ ಖಾತ್ರಿ ಇದೆ. ನಾವು ಖಂಡಿತ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತೇಳಿ ಘಂಟಾಘೋಷವಾಗಿ ಹೇಳ್ತಿದ್ದಾರೆ.
ಸರ್,
ಹಾಗಾಗಿ ನಾನು ವಿಶೇಷವಾಗಿ ಬಳ್ಳಾರಿ ಜನರಲ್ಲಿ ನಾನು ಮನವಿ ಮಾಡೋದು, ಯಾವುದೇ ಥರದ ಅಭಿವೃದ್ಧಿ ಆಗದೆ ಇರ್ತಾರೆ. ಈ ಹತ್ತು ವರ್ಷ ಸನ್ಮಾನ್ಯ ಶ್ರೀರಾಮುಲು ಅವರು ಇದ್ದಾರೆ, ಕಳೆದ ನಾಲ್ಕು ವರ್ಷ ಮಂತ್ರಿ ಕೂಡ ಆಗಿದ್ರು. ಯಾವುದೇ ಥರದ ಅಭಿವೃದ್ಧಿ ಕೆಲಸ ಆಗದೇ ಇರೋದ್ರಿಂದ ಅವ್ರದೇ ಪಕ್ಷದ ಬಿ ಜೆ ಪಿಯ ಪಕ್ಷದ ಕಾರ್ಯಕರ್ತರೇ ಹೇಳ್ತಿದ್ದಾರೆ, ಸಾಕು ನಮ್ಗೆ ರಾಮುಲು, ನಮಗೆ ಯಾರು ತುಕಾರಾಮ್ ಅಂತ ಒಬ್ಬ ನೈಜ ವ್ಯಕ್ತಿ ನಮಗೆ ಬೇಕು ಅಂತೇಳಿ ಅನೇಕ ಜನರ ಜೊತೆ ಮಾತಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಕಾಂಗ್ರೆಸ್ಗೆ ಬಳ್ಳಾರಿಯಲ್ಲಿ ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ.
ಸರ್, ಈಗ ತಾವು ಕಾರ್ಮಿಕರ ಇಲಾಖೆ ಸಂಬಂಧಪಟ್ಟಂತೆ ಈಗ ತಮ್ಮ ಸರ್ಕಾರ ಬಂದು ಕಳೆದ ಕಳೆದ ಒಂದು ವರ್ಷದಿಂದ ಹೊಸ ಕಾರ್ಡ್ ಓಪನ್ ಆಗಿಲ್ಲ ಅಂತಂದೇಳಿ ಕಾರ್ಮಿಕರ ಮುಖಂಡರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಖಂಡಿತ ಅದೇನಾಗಿದೆ, ಹಿಂದೆ ಬಿ ಜೆ ಪಿ ಗೌರ್ಮೆಂಟಲ್ಲಿ ನಮ್ಮ ಏನು ಶಿವರಾಮ್ ಹೆಬ್ಬಾರ್ ಇದ್ರಲ್ಲ, ಅವರು ಕಾರ್ಮಿಕರು ಅಲ್ದವ್ರಿಗೂ ಕೂಡ ಅನೇಕರಿಗೆ ಕಾರ್ಮಿಕರ ಕಾರ್ಡ್ಗಳನ್ನು ಮಾಡಿಕೊಟ್ರು. ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ನೈಜ ಕಾರ್ಮಿಕರಿಗೆ ಸಿಗಬೇಕು ಕಾರ್ಡ್ಗಳು ಅಂತೇಳಿ ನಮ್ಮ ಸರ್ಕಾರ ನಿಲ್ಲಿಸಿದೆ. ಈ ಚುನಾವಣೆ ಆದ ನಂತರ ಅದನ್ನು ಆಲ್ರೆಡಿ ವೆರಿಫಿಕೇಶನ್ ಮಾಡ್ತಿದ್ದಾರೆ. ಯಾರು ಕಟ್ಟಡ ಕಾರ್ಮಿಕರು ಅಲ್ದವ್ರಿಗೆ ಅವಕಾಶ ಇಲ್ಲ, ನಿಜವಾದ ಕಾರ್ಮಿಕರಿಗೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಲ್ಲಿಸಿದ್ದಾರೆ.
ಕೆಲವೊಂದು ಅನುದಾನಗಳು ಕೂಡ ಓಪನ್ ಆಗ್ತಿಲ್ಲ ಸರ್. ಈಗ ಮದುವೆ ಆದವರಿಗೆ ಐವತ್ತು ಸಾವಿರ ಪ್ರೋತ್ಸಾಹ ಧನ ಕೊಡ್ತಾ ಇದ್ರು, ಪ್ರೋ- ಮತ್ತೆ ಸ್ಕಾಲರ್ಶಿಪ್ ಬಿಡ್ತಾ ಇದ್ರು, ಅವೆಲ್ಲ ಸ್ಥಗಿತವಾಗಿದೆ ಅಂತಂದೇಳಿ ಕಾರ್ಮಿಕರ ಮುಖಂಡರು ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಅಲ್ಲಿ ಪ್ರೆಸ್ ಮೀಟ್ನಾಗ ಇದೀನಿ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಪ್ರೆಸ್ ಮೀಟ್ನಾಗ.
ಅದನ್ನು ಹೇಳ್ತಾ ಇದ್ದೀನಲ್ಲ, ಯಾರು ನೈಜ ಕಾರ್ಡ್ಗಳನ್ನು ವೆರಿಫಿಕೇಶನ್ ನಡೀತಾ ಇದೆ. ಉದಾಹರಣೆಗೆ ಹಾವೇರಿನಲ್ಲಿ ಹಾವೇರಿನಲ್ಲಿ ಸುಮಾರು ನಾಲ್ಕು ಲಕ್ಷ ಕಾರ್ಡ್ಗಳಿವೆ. ಅಲ್ಲಿ ಕಾರ್ಮಿಕರು ಇರೋದೇ ಸುಮಾರು ಒಂದೂವರೆ ಲಕ್ಷ ಜನರು. ಅದಕ್ಕೆ ಡೂಪ್ಲಿಕೇಟ್ ಕಾರ್ಡ್ಗಳನ್ನು ರದ್ದುಪಡಿಸಿ ನೈಜ ಕಾರ್ಮಿಕರಿಗೆ ನಿಜವಾದ ಫಲಾನುಭವಿಗಳಿಗೆ ಸಿಗಬೇಕು ಅನ್ನೋ ಕಾರಣಕ್ಕೆ ಸ್ಥಗಿತಗೊಳಿಸಿರೋದು ಸತ್ಯ, ಅದರಲ್ಲೇನು ಎರಡನೇ ಮಾತಿಲ್ಲ.
ಈಗ ಜನಸಾಮಾನ್ಯ
ಚುನಾವಣೆ ಮುಗಿದ ನಂತರ, ಈಗ ಎಂ ಪಿ ಚುನಾವಣೆ ಮುಗಿದ ಮೇಲೆ ಆಲ್ರೆಡಿ ಎಲ್ಲ ಕನಿಷ್ಠ ಸೌಜನ್ಯಕ್ಕೆ ಅವ್ರಿಗೆ ಸಂತಾನವನ್ನು ಕೂಡ ಹೇಳ್ದಿರ್ತಕ್ಕಂಥ ಒಬ್ಬ ಪ್ರೈಮ್ ಮಿನಿಸ್ಟರ್ ಇದ್ದಾರೆ ಅಂದರೆ ನಮಗೆ ಆಶ್ಚರ್ಯ ಆಗ್ತದೆ. ಹಿಂದೆ ನಮ್ಮ ಪ್ರೈಮ್ ಮಿನಿಸ್ಟರ್ ಇನ್ಕ್ಲೂಡಿಂಗ್ ವಾಜಪೇಯಿ ಈ ಥರದ ಯಾವುದೇ ಹೋರಾಟ ಮಾಡಿದ್ರೂ ಕೂಡ ವಾಜಪೇಯಿ ಅವರು ಕೂಡ ಹೋರಾಟದ ಮುಂಚೂಣಿಯವ್ರನ್ನ ಕರೆದು ಮಾತಾಡ್ತಿದ್ರು. ನಾನು ಕೂಡ ಒಂದ್ಸರಿ ಯಾವುದೋ ಒಂದು ಹೋರಾಟದಲ್ಲಿದ್ದಾಗ ನಮ್ಮ ನಾಯಕರನ್ನ ಕರೆದು, ನೋಡಿ ನೀವು ಹನ್ನೆರಡು ಬೇಡಿಕೆ ಕೊಟ್ಟಿದ್ದೀರಿ, ಇದರಲ್ಲಿ ನಾಲ್ಕು ಸದ್ಯಕ್ಕೆ ಮಾಡ್ತೇನೆ, ಇನ್ನು ಎಂಟು ಹಂತ ಹಂತವಾಗಿ ಒಂದೊಂದು ವರ್ಷ ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿದ್ದು ನಾನು ನನ್ನ ಕಿವಿಯಾರೇ ಕೇಳ್ಕೊಂಡ್ಬಂದೆ. ಈ ಪುಣ್ಯಾತ್ಮ ಹತ್ತು ವರ್ಷದಿಂದ ಕರೆದು ಮಾತಾಡೋದಲ್ಲ, ಅವರ ಕ್ಯಾಬಿನೆಟ್ ಸಚಿವರನ್ನೇ ಕರೆದು ಮಾತಾಡ್ತಾರೋ ನಮಗೆ ಗೊತ್ತಿಲ್ಲ. ಈ ಈ ದೇಶದಲ್ಲಿ ಯಾರು ಯಾವ ಮಂತ್ರಿ ಅವ್ರೆ ಅಂತ ನಮ್ಗೆ ಗೊತ್ತೇ ಇಲ್ವಲ್ಲ ಇವತ್ತವರೆಗೂ. ಮೋದಿ ಮೋದಿ ಬಿಟ್ರೆ ನಮ್ಮ ಕಾರ್ಮಿಕ ಮಂತ್ರಿ ಯಾರು ಅಂತ ನನಗೆ ಗೊತ್ತಿಲ್ಲ, ಒಬ್ಬ ರಾಜ್ಯದ ನಾಯಕನಾಗಿ, ಕಾರ್ಮಿಕ ಲೀಡರ್ ಆಗಿ. ಹಿಂಗಾಗಿ ಇಂಥ ಒಂದು ಗೊಂದಲದ ಪರಿಸ್ಥಿತಿ ಇದೆ. ಬಹುಶಃ ವಿದೇಶಗಳೆಲ್ಲ ನೀವು ಮಾಧ್ಯಮದವರು ಅವ್ರಿಗೇನು ಪ್ರಶ್ನೆ ಕೇಳಲ್ಲ. ವಿದೇಶದಲ್ಲಿ ಈ ಪ್ರಪಂಚದಲ್ಲಿ ಯಾರಾದರೂ ಅತ್ಯಂತ ಭ್ರಷ್ಟ ಪ್ರೈಮ್ ಮಿನಿಸ್ಟರ್ ಇದ್ದಾರೆ ಅಂದರೆ ಮೋದಿ ಅಂತೇಳಿ ಪತ್ರಿಕೆಗಳಲ್ಲಿ ಬರೆದಿದ್ದಾರೆ, ವಿದೇಶಿ ಪತ್ರಿಕೆಗಳಲ್ಲಿ. ಯಾರು ತೋರಿಸ್ತೀರಿ ನೀವು? ತೋರ್ಸೋದೇ ಇಲ್ಲ.
ಕಾಂಗ್ರೆಸ್ನವ್ರು ಯಾವ್ದಾದ್ರು ಸಣ್ಣ ಸಮಸ್ಯೆ ಇದ್ರೆ ಬೆಳಿಗ್ಗೆ ಸಂಜೆವರೆಗೂ ತೋರಿಸೋ ಪರಿಪಾಠ ಮಾಧ್ಯಮದವ್ರಿಗಿದೆ. ಮೋದಿಯವರು ಹತ್ತು ವರ್ಷದಿಂದ ನೀವೇನೇನು ಹೇಳಿದಿರಿ, ಏನೇನು ಇಂಪ್ಲಿಮೆಂಟ್ ಮಾಡಿದಿರಿ ಅಂತ ಕೇಳಿ ಆಯ್ತು, ನೇರವಾಗಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡೋಕ್ಕಾಗಲ್ಲ. ಈ ರಾಜ್ಯದಲ್ಲಿ ಅಧ್ಯಕ್ಷರು ಮತ್ತೆ ಯಾರು ಇರ್ತಾರೆ, ನಿಮ್ಮ ಮೋದಿಯವ್ರನ್ನ ಪ್ರೆಸ್ ಕಾನ್ಫರೆನ್ಸ್ ಮಾಡೋಕ್ಕೆ ಹೇಳಿ ಅಂತ ನೀವು ಕೇಳಿ, ಅವ್ರು ಹೇಳ್ಬೋದು ನಮಗೆ ಸಿಗಲ್ಲ ಅಂತ. ಅದನ್ನೇ ಜನರಿಗೆ ತೋರಿಸಿ ಅಲ್ವಾ? ಹಂಗಾಗಿ ಕಾಂಗ್ರೆಸ್ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವ, ಆಮೇಲೆ ನಮ್ಮ ಆಲ್ ಇಂಡಿಯಾದಲ್ಲಿ ಹಿರಿಯ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿ ಅವರು ಈ ಐದು ಗ್ಯಾರಂಟಿಗಳನ್ನು ಅವರು ಕೂಡ ಸೈನ್ ಮಾಡಿ, ಏನು ನಮ್ಮ ಸಿದ್ದರಾಮಯ್ಯನವರು ಶಿವಕುಮಾರ್ ಚೆಕ್ ಕೊಟ್ಟಿದ್ರಲ್ಲ, ಅದೇ ಥರ ರಾಹುಲ್ ಗಾಂಧಿ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಆ ಗ್ಯಾರಂಟಿಯಿಂದ ಯಾರೂ ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೇಂದ್ರ ಸರ್ಕಾರ ಬಂದರೆ ನಾವೇನು ಹೇಳಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಜಾರಿ ಆಗುತ್ತೆ.
ಸರ್, ಲಾಸ್ಟ್ ಪ್ರಶ್ನೆ, ಮತದಾರ ಬಾಂಧವರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮತದಾರ ಬಾಂಧವರಿಗೆಲ್ಲ ಗೊತ್ತಿದೆಯಲ್ಲ ಕಾಂಗ್ರೆಸ್ ಏನು ಮಾಡ್ತಿದೆ ಅಂತೇಳಿ, ಅವ್ರಿಗೆಲ್ಲ ಗೊತ್ತಿದೆ. ನಾನು ಹೇಳೋ ಪ್ರಶ್ನೆನೇ ಬರೋಲ್ಲ. ಯಾವ ಪಕ್ಷ ನಿಮ್ಮ ಬದುಕಿಗೆ ಹತ್ತಿರವಾಗತ್ತೆ, ಯಾವ ಪಕ್ಷ ನಿಮ್ಮ ಸಂಕಷ್ಟವನ್ನು ನೋಡ್ತದೆ, ಯಾವ ಪಕ್ಷ ಎಲ್ಲ ಸಮಾಜವನ್ನು ಒಂದುಗೂಡ್ಕೊಂಡು ಕರ್ಕೊಂಡು ಹೋಗ್ತದೆ, ಯಾವ ಪಕ್ಷ ಸಮ ಸಮಾಜವನ್ನು ಕಟ್ಟಬೇಕು ಅಂತ ಪರಿಕಲ್ಪನೆ ಇದೆ, ಯಾವ ಸಮಾಜ ಪ್ರಭಾ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅಂತ ಅನಿಸ್ತದೆ, ಯಾವ ಪಕ್ಷ ಸಂವಿಧಾನವನ್ನು ಉಳಿಸ್ಬೇಕು ಅಂತ ಅಂತದೆ, ಅಂಥ ಪಕ್ಷಕ್ಕೆ ಓಟ್ ಹಾಕ್ಲಿ ಅಂತೇಳಿ ನಾನು ಮನವಿ ಮಾಡ್ತೇನೆ.